ಹಲೋ
ಹೇಳಿ.
ಸರ್, ನಮಸ್ತೆ.
ನಮಸ್ತೆ.
ನಾನು ರವೀಂದ್ರ ಶೆಟ್ಟಿ ಅಂತ.
ಹಾಂ,
ನಾನು ಬಜರಂಗ ದಳದ ಸಕ್ರಿಯ ಕಾರ್ಯಕರ್ತ ಒಬ್ಬ.
ಓಕೆ.
ಸರ್, ಯಾಕಂದರೆ ನಾನು ನಿಮ್ಮೊಂದು 2-3 ವಿಡಿಯೋ ಮೊನ್ನೆಯಿಂದ ನೋಡ್ತಾ ಇದ್ದೇನೆ ಯೂಟ್ಯೂಬಲ್ಲಿ.
ಹಾಂ, ಹೇಳಿ ಹೇಳಿ. ಹಾಂ
ನಿಮ್ಮದು ನೋಡಿದೆ, ಮಹೇಶಣ್ಣ ನೋಡಿದೆ, ಮತ್ತು ಇವರು ನಮ್ಮ ಚಕ್ರವರ್ತಿ ಸುಲಿಬೆಲೆ ಅವರದ್ದು ನೋಡಿದೆ.
ಹಾಂ
ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕ್ಲಾರಿಟಿಗೋಸ್ಕರ ನಿಮಗೆ ನಾನು ಕಾಲ್ ಮಾಡಿದೆ ಸರ್. ಹಲೋ.
ಹಾಂ, ಹೇಳಿ ಹೇಳಿ.
ಹಾಂ ಸರ್, ಏನಂದರೆ ನೋಡಿ, ಮೊನ್ನೆ ಅವರು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳಿದರು, ಸುಲಿಬೆಲೆ ಅವರನ್ನು ಏನೋ ಹೇಳಿದ್ದಾರೆ. ಏನಂದರೆ ಅವತ್ತು ಸುಲಿಬೆಲೆ ಅವರು ನಮ್ಮ ಮನೆಗೆ ಬಂದಿದ್ದರು, ಅವರು
ಹ್ಞೂ
ಹೆಣ್ಣಿಗೆ ನ್ಯಾಯ ತೆಗೆದುಕೊಡ್ತೇನೆ ಆಮೇಲೆ ಹೇಳಿ ಅಲ್ಲಿಂದ ಇವರ ಸೌಜನ್ಯನ ಮನೆಗೆಲ್ಲ ಹೋಗಿ ಬಂದಿದ್ದಾರೆ.
ಹ್ಞೂ
ನಾನು 4 ತಿಂಗಳಲ್ಲಿ ನ್ಯಾಯ ತೆಗೆದುಕೊಡ್ತೇನೆ ಅಂತ ಹೇಳಿ ಹೋದವರು ಮತ್ತೆ ಬರಲಿಲ್ಲ ಅಂತ ಹೇಳಿದರು.
ಹ್ಞೂ ಓಕೆ.
ಆಮೇಲೆ ಬಂದದ್ದು ಮೊನ್ನೆ ಅಂತ.
ಹ್ಞೂ
ಮತ್ತೆ ಅವರನ್ನು ಮತ್ತೆ ಹೇಳಿದ್ದಾರೆ, ಸುಳಿಬೆಲೆಯವರು ಇನ್ನು ನಮ್ಮ ಮನೆಗೆ ಬರಲಿಕ್ಕಿಲ್ಲ, ಬಂದರೆ ನಾನು ಚಪ್ಪಲಲ್ಲಿ ಹೊಡಿತೇನೆ ಅಂತ ಹೇಳಿದ್ದಾರೆ ಮಹೇಶಣ್ಣ.
ಮನೇಲಾ? ಮನೆಗಾ?
ಹಾಂ, ಮನೆಗೆ ಬಂದರೆ.
ಇಲ್ಲಿಗೆ?
ಹಾಂ, ಇಲ್ಲಿಗೆ ಅಂದರೆ ಅಲ್ಲಿಗೆ ಅಂದರೆ ಅವರ ಮನೆಗೆ, ಅವ್ರ ಮನೆಯದ್ದೇ ವಿಷಯ.
ಗೊತ್ತಿಲ್ಲ, ಅದನ್ನು ಅವ್ರು ಹೇಳಿಲ್ಲ. ನಾನು ಅದನ್ನು ಫೋನ್ ಮಾಡಿ ವಾಪಸ್ ಕೇಳಿದ್ದೀನಿ. ಹಾಂ, ಆಯ್ತು ಆಯಿತು, ನೆಕ್ಸ್ಟ್.
ಸರ್. ಹಾಂ, ಹಾಗೆ ಮತ್ತೆ ಅವರು ಮತ್ತೊಂದು ಹೇಳಿದ್ದಾರೆ, ಸುಳಿಬೇಲೆ ಅಲ್ಲ ಅವ್ರು ಸೂಳೆಬೇಲೆ ಅಂತ ಹೇಳಿದ್ದಾರೆ ಅವರು.
ಹ್ಞೂ
ಕರೆಕ್ಟ್ ಅಲ್ಲ ಸರ್?
ಹೌದು.
ಕರೆಕ್ಟ್ ಅಲ್ಲ ಸರ್? ತಪ್ಪಿಲ್ಲ ಅಲ್ಲ ನಾನು ಮಾತಾಡಿದ್ರಲ್ಲಿ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಕರೆಕ್ಟ್.
ಸರಿ ಅಲ್ವಾ? ಹಾಂ, ಸುಳಿಬೇಲೆ ಅಲ್ಲ, ಅವಳು ಸೂಳೆಬೇಲೆ ಅಂತ ಹೇಳಿದ್ದಾರೆ. ನೋಡಿ ಸರ್, ಅವರು ತಾಯಿಯ ಹೆಸರನ್ನು ಎತ್ತೇ ಇಲ್ಲಲ್ಲ ಸರ್, ನೀವು ತಾಯಿಯ ಹೆಸರು ಎತ್ತಿದ್ದಾರೆ, ನೀವು ತಪ್ಪಲ್ಲ ಮಾಡಿದೆ ಸರ್ ಅದು.
ಹ್ಞೂ ನಿಮ್ಮ ಹೆಸ್ರೇನಂದ್ರಿ?
ಹಾಂ, ನನ್ನ ಹೆಸರು ರವೀಂದ್ರ ಶೆಟ್ಟಿ ಅಂತ.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ಸೂಳೆ ರವೀಂದ್ರ ಶೆಟ್ಟಿ ಅಂದರೆ ಏನಾಗುತ್ತೆ?
ಸೂಳೆ ರವೀಂದ್ರ ಶೆಟ್ಟಿ ಇದು ನನ್ನ ತಾಯಿ ಹೆಸರು ಬರಲಿಲ್ಲಲ್ಲ ಸರ್ ಅಲ್ಲಿ.
ನಿಮ್ಮನ್ನು ಸೂಳೆ ಅಂದ್ರೆ ಅರ್ಥ ಏನು?
ಒಂದು ನಿಮಿಷ ಸರ್, ಸೂಳೆ ಬೆಲೆ ಅಂತ ಅವರ ಹೆಸರು ಇರುವುದು ಸುಳಿಬೆಲೆ ಅಂತ.
ಅದನ್ನೇ ಹೇಳ್ತಿದ್ದೀನಿ ಕೇಳ್ರಿ.
ಇಲ್ಲಿ
ನಾನು ಅದನ್ನು ಅದ್ರ ಕನ್ಫರ್ಮೇಷನಿಗೆ ನಾನು ತಿಮರೋಡಿ ಅವರು ನನಗೆ ಫೋನ್ ಮಾಡಿದಾಗ ನಾನು ಅದನ್ನು ಕೇಳಿದೆ.
ಹಾಂ
ಅವ್ರು ಅದನ್ನು ಒಪ್ಪಿಕೊಂಡ್ರು. ನಾನು ಅನ್ನೋದೇ, ನಾನು ಮತ್ತೆ ಮಾತಾಡ್ತೀನಿ, ನಾನು ಮತ್ತೆ ಅಂತೀನಿ ಅಂತ ಮತ್ತೆ ಅಂದರು ಅವರು ಅದನ್ನ.
ಹಾಂ
ಅವ್ರು ಅದರಲ್ಲೇನು ಮಿಸ್ ಮಾಡಿ ನಾನು ಅವ್ರ ತಾಯಿಗೆ ಅಂದಿಲ್ಲ, ಹಾಗೆ ಅಂದಿಲ್ಲ ಅಂತ ಹೇಳಿಲ್ಲ ಅವರು.
ಹಾಂ
ಅವರೇ ಒಪ್ಪಿಕೊಂಡು ಅವ್ರು ಮಾತಾಡಿದೆ ಅಂತ ಹೇಳುವಾಗ ನೀವು ಫೋನ್ ಮಾಡಿ ಅವ್ರು ಮಾತಾಡಿಲ್ಲ ಅಂತ ಹೇಳಿದ್ರೆ ಹಾಗಾದ್ರೆ ನಿಮಗೂ ಮತ್ತು ಮಹೇಶ್ ತಿಮರೋಡಿ ಅವರಿಗೂ ಸರಿ ಇಲ್ಲ ಅಂತ ನೀವು ಫಸ್ಟು ತೀರ್ಮಾನ ಮಾಡ್ಕೊಳ್ಳಿ. ಒಂದು, ಅವ್ರು ಅಂದಿದ್ದಾರೆ ಅಂತ ಹೇಳಿ, ನಾನೇ ಅವ್ರು ಅಂದಿಲ್ಲ ಅಂತ ಹೇಳ್ಬಿಡ್ಲಿ, ನಾನೇ ಕ್ಷಮೆ ಕೇಳ್ತೇನೆ.
ಹಾಂ ಹಾಂ
ನಾನು ಚಕ್ರವರ್ತಿಗೆ ಈ ಮಾತನ್ನು ಅಂದಿಲ್ಲ ಅಂತ ಅವ್ರು ಹೇಳಿ, ಅದು ಮಿಸ್ ಆಗಿ ಬಂದಿದೆ ಅಂತನೋ ಅಥವಾ ನಾನು ಆ ಕಂಟೆಂಟಲ್ಲಿ ಹೇಳಿಲ್ಲ ಅಥವಾ ಅವ್ರ ತಾಯಿಯನ್ನು ನಿಂದಿಸೋ ಥರ ಹೇಳಿಲ್ಲ ಅಂತ ಅವ್ರು ಹೇಳಲಿ, ನಾನೇ ಕ್ಷಮೆ ಕೇಳ್ತೇನೆ.
ಹಾಂ ಹಾಂ.
ಹಾಂ,
ಅಲ್ಲ, ನಾನಂದರೆ ನಾನಲ್ಲ, ನಾನು ಅವರಿಗೆ ನಾನು ಯಾರನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ, ನಾನು ನೇರ ಹೇಳಿದ್ದು ನಿಮ್ಮ ವಿಡಿಯೋ.
ಅವರು ನೀವು ಬಜರಂಗ ದಳದವರು ಅಂತ ಹೇಳ್ತೀರಾ. ಅವರು ಬಜರಂಗ ದಳ ಮತ್ತು ಸಂಘಕ್ಕೆ ಬಾಯಿಗೆ ಬಂದಂಗೆ ಬೈತಾರೆ.
ಹಾಂ ಹ್ಞೂ ಹಾಂ ಕರೆಕ್ಟ್.
ನೀವು ಮತ್ತೆ ನೀವು ಹೇಳ್ತೀರಿ.
ಇಲ್ಲ, ಮತ್ತೊಂದು ಸರ್, ನನಗೆ ಮತ್ತೊಂದು ಕ್ಲಾರಿಟಿ. ಈಗ ನೋಡಿ, ನಾವು ಈಗ 4% ಇದ್ದ ಮುಸ್ಲಿಮ್ಸರ ಕೈಯಿಂದ ನಾವು ಅಯೋಧ್ಯೆಯನ್ನು ನಾವು ವಶಪಡಿಸಿದ್ದೇವೆ ಅಲ್ವಾ? ಹೌದಲ್ವ ಸರ್?
ಹ್ಞೂ ಹೌದು.
ಕರೆಕ್ಟ್ ಅಲ್ವಾ? ಈಗ 1% ಇದ್ದ ನಮ್ಮ ಜೈನರ ಕೈಯಿಂದ ನಮ್ಮ ನಮ್ಮ ದೇವಸ್ಥಾನ ನಮಗೆ ಎತ್ಲಿ ಕೈ ನಮ್ಮ ವಶಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನಮ್ಮ ಎಲ್ಲಿಗೆ ಬಂದು?
ಜೈನರು ಯಾರು? ನೀವು ನಿಜ ಬಜರಂಗ ದಳನೇನಾ?
ಹಾಂ, ಬಜರಂಗದಳ ಸಕ್ರಿಯ ಕಾರ್ಯಕರ್ತ ನಾನೊಬ್ಬ.
ಅಲ್ಲ, ಬಜರಂಗ ದಳನ ನೀವು ಹೋಗಿದ್ದೀರಾ ಶಾಖೆಗೆ?
ಹಾಂ, ಸಾಕಿಗೆ ಹೋಗ್ತೇನೆ, ನಮ್ಮ ಈಗ ಕೂಡ ಇದ್ದೇನೆ ನಾನು ಸಾಕಿದಲ್ಲಿ.
ನಿಮ್ಮ ಶಾಖೆಯಲ್ಲಿ ಹಿಂದುತ್ವ ಅಂದ್ರೆ ಏನಂತ ಹೇಳಿ ಕೊಟ್ಟಿದ್ದಾರೆ?
ನೋಡಿ, ನಮ್ಮ ನೋಡಿ, ಇವರು ಜೈನರ ಬಗ್ಗೆ ನಾನು
ಹಿಂದೂ ಅಂದ್ರೆ ಅದು ಬಿಟ್ಬಿಡಿ, ಹಿಂದೂ ಅಂದ್ರೆ ಏನು? You know the definition of Hindu?
Hindu ಹಾಂ, ಅಲ್ಲ,
Hindu ಅನ್ನೋ ಶಬ್ದದ ಅರ್ಥ ಗೊತ್ತಾ ಅಂದೆ.
ಹಾಂ ಹೇಳಿ ಸರ್.
ಸರ್, ಭಾರತದ ಪರಂಪರೆ, ಭಾರತದ ಭವ್ಯತೆ, ಭಾರತವನ್ನು ಒಪ್ಪುವ ಪ್ರತಿಯೊಬ್ಬನೂ ಕೂಡ ಹಿಂದೂನೇ.
ಹಾಂ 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 ಹಾಂ
ಮುಸ್ಲಿಮು ಅರೇಬಿಕ್, ಕ್ರೈಸ್ತರು ಮತ್ಯಾವುದೋ ಅಲ್ಲಲ್ಲಿ ಅಂತವೆ. ತಾಯಿ ಕಾಲಿಗೆ ನಮಸ್ಕಾರ ಮಾಡೋದ್ರಿಂದ ಹಿಡಿದು ಇಲ್ಲಿಯ ಸಂಸ್ಕೃತಿ.
ಹಾಂ ಹಾಂ
ಜೈನರು ಹೊರಗಡೆಯಿಂದ ಬಂದ್ರ ಭಾರತಕ್ಕೆ?
ಹಾಂ ಅಲ್ಲ, ಇಲ್ಲಿಗೆ ಇಲ್ಲಿ ಒಂದು ನಿಮಿಷ ನಾನು ಹೇಳ್ತೇನೆ.
ಜೈನ ಪಂಥ ಹಿಂದೂನೇ ಸರ್,
ಈಗ ನೀವು ಕೇಳಿದ್ದಕ್ಕೆ ನಾನು ಹಾಂ
ಜೈನ ಪಂಥ ಹಿಂದೂನೇ. ಈ ಜೈನರು ಹಿಂದೂ ಅಲ್ಲ ಅಂತ ನೀವ್ ಹೆಂಗ್ ಹೇಳ್ತೀರಾ?
ಅಲ್ಲ ಸರ್, ಹಾಗಾದರೆ ಅವರು ಈಶ್ವರನ ನಂಬುವುದಿಲ್ಲಲ್ಲ, ಎಲ್ಲಿ ಇಲ್ಲಲ್ಲ ಅವ್ರದ್ದು.
ಯಾರು ಅಲ್ಲ ರೀ, ಈಗ ನೀವು ಲಿಂಗಾಯತರು ರಾಮನ್ ನಂಬಲ್ಲ
ಹಾಂ ಹಾಂ
ಅಂತ ಲಿಂಗಾಯತರು ಹಿಂದೂ ಅಲ್ಲ ಅಂತೀರಾ?
ಹಾಗಾದರೆ ಅವರ ಮನೆಯಲ್ಲಿ ನೋಡಿ, ಇಲ್ಲಿ ಕೇಳಿ, ಎಲ್ಲ ನಮ್ಮ ಹಿಂದೂಗಳ ಒಂದು
ಅಲ್ಲ, ನೀವು ಅಲ್ಲ ನೀವು ನೀವು ನಾನು ಕ್ಲಾರಿಟಿ ಕೇಳ್ತೀನಿ ನಿಮ್ಮ ಹತ್ರ. ನೀವು ಜೈನ ಹಿಂದೂ ಅಲ್ಲ ಅಂದಿದ್ದಕ್ಕೆ ಕ್ಲಾರಿಟಿ ಕೇಳ್ತಿದ್ದೀನಿ.
ಹಾಂ
ಕೆಲವರು ವೆಂಕಟೇಶ್ವರನಿಗೆ ಹೋಗಲ್ಲ, ಶಿವನ ಆರಾಧಕರಿರ್ತಾರೆ, ವಿಷ್ಣುನ ಪೂಜೆ ಮಾಡಲ್ಲ, ಅವ್ರು ಹಿಂದೂನೋ ಅಲ್ವೋ?
ಹಾಂ ಹಾಂ ಏನೇನು ಸರ್?
ಕೆಲವರು ವಿಷ್ಣುವನ್ನ ಆರಾಧನೆ ಮಾಡೋದಿಲ್ಲ, ಶಿವನ ಆರಾಧನೆ ಮಾಡ್ತಾರೆ.
ಹ್ಞೂ ಹೌದು.
ಹಾಗಾದ್ರೆ ಅವ್ರು ಹಿಂದೂನೋ ಅಲ್ವೋ?
ಅಲ್ಲ ಅಲ್ಲ, ಅವರು ಹಿಂದುವೇ ನೋಡಿ. ಈಗ ನಾನು ಕ್ರಿಶ್ಚಿಯನ್ ಆರಾಧನೆ ಮಾಡೋದು.
ಹಾಗೆ ಹಾಗೆ ಜೈನರ ಮೊದಲ ತೀರ್ಥಂಕರ ಯಾರು?
ಯಾರು?
ವೃಷಭನಾಥ.
ಹಾಂ
ವೃಷಭನಾಥ ಯಾರು?
ಹಾಂ
ವೃಷಭ ಅಂದ್ರೇನು?
ಈಶ್ವರ.
ವೃಷಭ ಅಂದ್ರೆ ಏನು ಅಂದ್ರೆ ನಂದಿ.
ಹಾಂ, ಏನು ಸರ್? ನಂದಿಯ ಹೌದು.
ನಂದಿ. ಹಾ, ವೃಷಭ ಅಂದ್ರೆ ನಂದಿ.
ಹಾಂ
ನಂದಿಯ ಹೆಸರಿಟ್ಟುಕೊಂಡವನು ವೃಷಭನನ್ನು ಆರಾಧಿಸುವ ವೃಷಭನಾಥನ ತಂದೆ ತಾಯಿ ಯಾರು?
ಹಾಂ
ಜೈನ ತೀರ್ಥಂಕರರು ಹೇಳಿದ್ದೇನನ್ನ?
ಯಾರು? ಹಾಂ
ಭಾರತದ ಪರಂಪರೆ, ಜೈನರಂತೆ ಬದುಕುವುದಾದರೆ ಭಾರತ ಜೈನವಾಗದಾದ್ರೆ ನಾನು ಜೈನನಾಗಿ ಜೈನ ಪಂಥದೊಡನೆ ಹೋಗ್ತೇನೆ.
ಹ್ಞೂ
ಭಾರತ ಬುದ್ಧನತನವನ್ನ ಒಪ್ಪಿಕೊಳ್ಳೋದಾದ್ರೆ, ಭಾರತ ಬುದ್ಧನಂತೆ ಬದುಕುವುದಾದ್ರೆ ನಾನು ಬುದ್ಧನಾಗಕ್ಕೆ ರೆಡಿ ಇದ್ದೇನೆ.
ಹ್ಞೂ
ಆದ್ರೆ ಭಾರತ ಪೈಗಂಬರನ್ನ ಹೇಳೋದನ್ನ ಅಥವಾ ಕುರಾನ್ನ ಒಪ್ಪಿಕೊಳ್ಳುತ್ತೆ ಅಂದ್ರೆ ನಾನು ವಿರೋಧಿಸ್ತೀನಿ. ಯಾಕೆಂದ್ರೆ ಭಾರತ ಕುರಾನನ್ನ ಎಂದಿಗೂ ಒಪ್ಪಿಕೊಳ್ಳೋದಿಲ್ಲ, ಭಾರತ ಬೈಬಲ್ ಅನ್ನ ಎಂದಿಗೂ ಒಪ್ಪಿಕೊಳ್ಳೋದಿಲ್ಲ, ಭಾರತ
ಹಾಂ ಹಾಂ
ಜೈನದ ಪಂಥವನ್ನು ಒಪ್ಪಿಕೊಳ್ಳುತ್ತೆ ಭಾರತ. ನಮ್ದು ಅವ್ರದ್ದು ಡಿಫ್ರೆನ್ಸ್ ಇಲ್ಲ.
ಹ್ಞೂ ಹಾಂ
ತಾಯಿ ಕಾಲಿಗೆ ನಾವು ನಮಸ್ಕಾರ ಮಾಡ್ತೀವಿ, ಭೂಮಿ ಅಂತ ತಾಯಿ ಅಂತ ನಾವು ಕರಿತೀವಿ, ನಮಗೂ ಜೈನರಿಗೂ ಡಿಫ್ರೆನ್ಸ್ ಇಲ್ಲ ಅಂತ.
ಹಾಂ.
ಅಂದ್ರೆ ಜೈನರು ಬೇರೆ ಅಲ್ಲ, ಜೈನರು ಬೇರೆ ಅಲ್ಲ, ಬೌದ್ಧರು ಬೇರೆ ಅಲ್ಲ,
ಅಲ್ಲ ಅಲ್ಲ ಸರ್, ಕರೆಕ್ಟ್ ಸರ್, ಅಲ್ಲ ಕರೆಕ್ಟ್ ಸರಿ ಅಲ್ಲ, ಸರಿ ಸರ್, ಹಾಗಾದರೆ ಅವರು ಸರಿ ಸರ್, ಹಾಗಾದರೆ ಕರೆಕ್ಟ್ ಸರ್, ಹಾಗಾದರೆ ನಾವು ಒಂದೇ, ನಮ್ಮದು ಎಲ್ಲ ಒಂದೇ.
ಸಿಖ್ಖರು ಬೇರೆ ಅಲ್ಲ.
ಹಾಗಾದರೆ ಅಲ್ಲಿ ಯಾಕೆ ನಮ್ಮದು ಕೇಸರಿ ಧ್ವಜ ಅಲ್ಲಿ ಹಾಕ್ಲಿಕ್ಕೆ ಬಿಡುವುದಿಲ್ಲ?
ಅಲ್ಲ, ನೀವು ಧರ್ಮಸ್ಥಳ ಬಿಡಿ, ಸೌತ್ ಕೇಂದ್ರದ ಎಷ್ಟು ದೇವಸ್ಥಾನದ ಗರ್ಭಗುಡಿ ಮೇಲೆ ಭಾಗಧ್ವಜವನ್ನು ಅಥವಾ ಕೇಸರಿ ಧ್ವಜವನ್ನು ಹಾರಿಸಿದ್ದಾರೆ?
ಎಲ್ಲ ಎಲ್ಲ ಕಡೆಯಲ್ಲಿ ಉಂಟು ಸಾಧಾರಣ.
ಇದು ಏನ್ ಗೊತ್ತಾ, ನಿಮ್ಮ ಹೆಸರೇನಂದ್ರಿ?
ಹಾಂ, ನನ್ನ ರವೀಂದ್ರ ಶೆಟ್ಟಿ ಅಂತ ಸರ್.
ರವೀಂದ್ರ ಅವರೇ, ಇದು ಒಂದು ಇಶ್ಯೂ ರೇಸ್ ಮಾಡೋದಷ್ಟೇನೆ. ಅಲ್ಲಿ ಅನ್ನದಾನ ಮಾಡ್ತಿದ್ದಾರಲ್ಲ, ಅದು ಭಾರತದ ಪರಂಪರೆ, ಭಾರತದ ಸಂಸ್ಕೃತಿ, ಅದೇ ಹಿಂದುತ್ವ.
ಹಾಂ ಹಾಂ ಹಾಂ
ನಿತ್ಯ ಬಂದವರಿಗೆ ಅನ್ನ ಕೊಡುವುದು ಹಿಂದುತ್ವ, ಹಸಿದವನಿಗೆ ಅನ್ನ ಕೊಡುವುದು ಹಿಂದುತ್ವ.
ಸರಿ, ಅಲ್ಲಿ ಒಂದು ಕರೆಕ್ಟ್, ಒಂದು ನಿಮಿಷ.
ಅಲ್ಲಿ ಧ್ವಜವನ್ನ ಆರಿಸಲೇಬೇಕು ಅಂದ್ರೆ ನೀವು ಹೇಳೋದು ಕೇಸರಿ ಹಿಂದುತ್ವ ಅಂತನಾ? ಕೇಸರಿ ಹಿಂದುತ್ವ ಅಲ್ಲ.
ಮತ್ತೆ
ಕೇಸರಿ ನಮ್ಮ, ಅಂದ್ರೆ ನಾವೊಂದು ಧ್ವಜವನ್ನು ಮಾಡ್ಕೊಂಡಿದ್ದೀವಿ, ಧ್ವಜ ನಮ್ಮ ಸಂಕೇತ ಅಷ್ಟೇ.
ಹಾಂ
ಅದು ನಮ್ಮ ಸಂಕೇತ, ನಾವು ಪ್ರತಿನಿಧಿಸ್ತೀವಿ ಅದನ್ನ,
ಹಾಂ
ನಾವು ಪ್ರತಿನಿಧಿಸ್ತೀವಿ ಅದನ್ನ.
ಹ್ಞೂ
ಹಂಗಂದ ಮಾತ್ರಕ್ಕೆ ಅದು ಇದ್ದರೆ ಮಾತ್ರ ಹಿಂದುತ್ವ ಅಂತ ಹೇಳೋದು ತಪ್ಪು ಅಂತ. ಅದು ಧ್ವಜ ಇರಲಿ ಧ್ವಜ ಇಲ್ಲದಿರಲಿ, ನಮಗೆ ಅಲ್ಲಿ ನಾವು ಕಾರ್ಯ ಮಾಡ್ತೇವಲ್ಲ, ಹಿಂದುತ್ವದ ಕಾರ್ಯ ಮಾಡ್ತೇವಲ್ಲ, ಅದು ಮುಖ್ಯ ಅಂತ.
ಹ್ಞೂ ಹಾಂ
ಈಗ ನೋಡಿ, ನನಗೆ ಸಂಘದ ಇದು ಬರುವುದಿಲ್ಲ ಅನ್ನಿ, ಯಾವುದು ಸಂಘದ ಮೊದಲ ಪ್ರಾರ್ಥನೆ ಗೀತೆ ಬರಲ್ಲ ಅನ್ನಿ, ಹಾಗಾದ್ರೆ ನಾನು ಸಂಘದ ಕಾರ್ಯಕರ್ತ ಆಗೋದಕ್ಕೆ ಸಾಧ್ಯ ಇಲ್ವಾ?
ಹಾಂ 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 ಇಲ್ಲ ಇಲ್ಲ, ಅದು ಸಂಘದ ಕಾರ್ಯಕರ್ತ ಅಲ್ಲದೆ ಹಿಂದೂ ಹೌದಲ್ವಾ?
ಅಂದ್ರೆ ನಾನು ಕೇಳ್ತಾ ಇರೋದು ನಿಮ್ಮನ್ನು, ಹಿಂದೂ ಅದು ಪಕ್ಕಕ್ಕಿಡಿ, ಸಂಘದ ಕಾರ್ಯಕರ್ತ ಆಗಬೇಕು ಅಂದ್ರೆ ಪ್ರಾರ್ಥನಾ ಗೀತೆ ಬಂದ್ರೆ ಮಾತ್ರ ಸಂಘದ ಕಾರ್ಯಕರ್ತನ, ಅಥವಾ ಸಂಘದ ಒಂದು ಸಣ್ಣ ಸೇವೆ ಮಾಡಿದ್ರು ಒಂದು ಕಾರ್ಯಕರ್ತ ಆಗ್ತಾನ?
ಹ್ಞೂ ಹಾಂ ಕಾರ್ಯಕರ್ತನೆ ಕಾರ್ಯಕರ್ತನೆ.
ಹೌದಲ್ಲ? ಹಂಗೆ ಅಂದ್ರೆ ಪ್ರಾರ್ಥನೆ ಬಂದ್ರೆ ಮಾತ್ರ ಅಂದ್ರೆ ಪ್ರಾರ್ಥನೆಗೆ ವ್ಯಾಲ್ಯೂ ಇಲ್ವಾ ಅಂದ್ರೆ ಪ್ರಾರ್ಥನೆಗೆ ವ್ಯಾಲ್ಯೂ ಇದೆ.
ಹೌದು. ಹ್ಞೂ
ಪ್ರಾರ್ಥನೆ ಒಂದೇ ಸಂಘದ ಉದ್ದೇಶ ಅಲ್ಲ ಅಂತ.
ಹಾಂ ಸರಿ ಸರಿ ಸರಿ.
ಹಿಂದುತ್ವ ಕೇಸರಿ, ಕೇಸರಿ ಹಿಂದುತ್ವ ಹೌದು, ಆದ್ರೆ ಕೇಸರಿ ಇದ್ದರೇನೆ ಹಿಂದುತ್ವ ಅಂತ ಇಲ್ಲ.
ಹಾಂ
ಈಗ ನೋಡಿ, ಅನೇಕ ಬಣ್ಣಗಳಿದಾವೆ, ಕೇಸರಿ ಮಾತ್ರ ಅಲ್ಲ.
ಹೌದು.
ಈಗ
ಅಲ್ಲ, ನಮಗೆ ಸಂಕೇತವಾಗಿ ಬಂದದ್ದು ನಮ್ಮದು ಕೇಸರಿ.
ಅಲ್ಲ, ಸಂಕೇತ ನಾವು ಮಾಡ್ಕೊಂಡಿರೋದು,
ಯಾಕಂದರೆ ನಮ್ಮದು ಕೃಷ್ಣನ ಅಲ್ಲ ಕೃಷ್ಣನ ಅಲ್ಲ ಕೃಷ್ಣನ ಅಲ್ಲ ಅರ್ಜುನನ ರಥದಲ್ಲಿ.
ಅಲ್ಲಲ್ಲ ಇಲ್ಲ ನೋಡಿ, ಹೌದು, ಅರ್ಜುನನ ರಥ ನೀವು ಮಹಾಭಾರತವನ್ನು ತಗೊಳ್ತೀರಾ, ಸರಿ ಆಯ್ತು.
ಹೌದು, ಅದರಲ್ಲಿ
ರಾಮನ ಚಿಹ್ನೆ ಯಾವುದು? ರಾಮನ ಧ್ವಜ ಯಾವುದು?
ಕೇಸರಿ ಅಲ್ವಾ?
ಅಲ್ಲ, ಧ್ವಜ ಯಾವುದು ಅಂತ.
ಗೊತ್ತಿಲ್ಲ ಸರ್,
ರಾಮನ ರಥದ ಮೇಲೆ ಧ್ವಜ ಯಾವುದು?
ಅದು ಗೊತ್ತೇ, ಅದು ಕೇಸರಿ ಅಲ್ವಾ ಸರ್?
ಹಂಗೆ ಅಂದ್ರೆ ಆಯ್ತು ಆಯ್ತು.
ಕೇಸರಿ.
ಈಗ ಲಿಂಗಾಯತರು ಹಸಿರನ್ನ, ವೀರಶೈವರು ಹಸಿರು ಧ್ವಜ ಇಟ್ಕೊಂಡಿದ್ದಾರೆ, ಕೆಲವರು ನೀಲಿ ಧ್ವಜ ಹಿಡಿದಿದ್ದಾರೆ, ಕೆಲವರು ಹಳದಿ ಧ್ವಜ ಹಿಡಿದಿದ್ದಾರೆ.
ಹಾಂ ಹಾಂ ಹಾಂ
ಆ ಮಠಕ್ಕೊಂದೊಂದು ಧ್ವಜ ಇದೆ. ಹಂಗಾರೆ ಅವ್ರನ್ನೆಲ್ಲ ಹಿಂದೂ ಅಲ್ಲ ಅಂತೀರೇನು?
ಹಾಂ ಇಲ್ಲ ಅಲ್ಲ, ಹಿಂದೂಗಳೇ ಅಲ್ವಾ?
ಅಂದ್ರೆ ಧ್ವಜದಿಂದ ಹಿಂದುತ್ವ ಅಲ್ಲ ಅಂತ.
ಹಾಂ, ಅಲ್ಲ, ಆಯನ ವ್ಯಕ್ತಿತ್ವದಲ್ಲಿ ಬರಬೇಕು.
ಆದ್ರೆ ಇದನ್ನ ಯಾಕೆ ಧರ್ಮಸ್ಥಳ ಕೇಳ್ತಾರೆ ಧ್ವಜ ಹಾರಿಸಿ ಅಂತ ಅಂದ್ರೆ, ಧರ್ಮಸ್ಥಳ ಮೊದಲಿಂದ ಸರ್ವಧರ್ಮವನ್ನು ಪಾಲಿಸ್ಕೊಂಡು ಬಂದಿದೆ.
ಹ್ಞೂ
ಅಂದ್ರೆ ಈ ಮತವನ್ನ ಯಾವುದೇ ಮತ ಪಂಥಗಳನ್ನ ನೋಡದೆ ಧರ್ಮಸ್ಥಳ ಶ್ರೇಷ್ಠವಾಗಿ ಧರ್ಮಕ್ಷೇತ್ರವಾಗಿದೆ.
ಹ್ಞೂ ಹಾಂ,
ಅದು ಇಡೀ ದಕ್ಷಿಣ ಕನ್ನಡಕ್ಕೆ ಹೆಸರಾಂತ ಒಂದು ಮತ್ತು ಬಹಳ ಶಕ್ತಿವಂತ ಅಣ್ಣಪ್ಪ ಸ್ವಾಮಿ ಯಾವತ್ತೂ ಕೂಡ ಮುಸಲ್ಮಾನ್ ಬಂದ್ರು ಅವನಿಗೆ ಒಳ್ಳೆ, ಅವನಿಗೇನು ಅನ್ನದಾನ ಮಾಡಬೇಕು ಮಾಡುತ್ತೆ, ಕ್ಷೇತ್ರದ ಮೇಲೆ ಏನ್ ಕೊಡ್ಬೇಕು ಕೊಡ್ತಾ ಬಂದಿದ್ದಾರೆ.
ಅಲ್ಲಿ ಅನ್ನ ಕೊಡುವಾಗ ಯಾಕೆ ಸರ್ ಭೇದ ಮಾಡ್ತಾರೆ ಅವರು?
ಯಾವುದು ಅದು? ನೀವು ಸುಬ್ರಹ್ಮಣ್ಯವನ್ನ ಯಾಕೆ ಕೇಳೋದಿಲ್ಲ?
ಜೈನರಿಗೆ ಒಂದು ಹಾಂ,
ಸುಬ್ರಹ್ಮಣ್ಯದಲ್ಲಿ ಯಾಕೆ ಈ ಪ್ರಶ್ನೆ ಮಾಡೋದಿಲ್ಲ?
ಏನಾಗಿದೆ ಸುಬ್ರಹ್ಮಣ್ಯದಲ್ಲಿ?
ಸುಬ್ರಹ್ಮಣ್ಯದಲ್ಲಿ ನೀವಿಲ್ಲ ಅನ್ನದಾನ ಇಲ್ಲಿ ಹೆಂಗ್ ಮಾಡ್ತೀರೋ ಹಂಗೆ ಅಲ್ವಾ ಅಲ್ಲೂ ಎರಡು ಪಂಕ್ತಿ ಇದೆಯಲ್ವಾ? ಅದು ಅಲ್ಲಿ ಆಚಾರ ಕಣ್ರಿ, ಅಲ್ಲಿ ಆಚಾರ ಅದು ಅಲ್ಲಿ ನಡೆದುಕೊಂಡು ಬಂದಿರೋದು.
ಎಲ್ಲಿ ಅಲ್ಲಿ? ಹಾಂ ಹಾಂ
ಇಲ್ಲಿ ಬ್ರಾಹ್ಮಣ ಅಂತ ತೆಗೆದು ಎಲ್ಲಿ ಬ್ರಾಹ್ಮಣರು ನಡೆಸ್ತಿರ್ತಾರೋ ಅಲ್ಲಿ ಬ್ರಾಹ್ಮಣ್ಯ ಅನ್ನೋದು, ಎಲ್ಲಿ ಜೈನರು ನಡೆಸ್ತಿರ್ತಾರೋ ಅಲ್ಲಿ ಜೈನ ಅನ್ನೋದು, ಎಲ್ಲಿ ಬೇರೆ ಕ್ಯಾಸ್ಟ್ ಗೌಡ್ರು ನಡೆಸ್ತಾ ಇದ್ರೆ ಇವರು ಗೌಡ್ರದೇ ಆಡಳಿತ, ಗೌಡ್ರ ದರ್ಪ ಅನ್ನೋದು.
ಹಾಂ ಹಾಂ
ಅಂದ್ರೆ ನಮ್ಮನ್ನ ಒಡಿಲಿಕ್ಕೆ ಬೇಕಾದಂತ ತಂತ್ರಗಳಿವು.
ಹ್ಞೂ.
ಇದಕ್ಕೆ ನಾವು ಒಳಗಾಗಬಾರ್ದು.
ಮತ್ತೊಂದು ಸರಿ ಅಲ್ಲ, ಇನ್ನೊಂದು ಸರಿ.
ನಮಗ್ ಬೇಕಾಗಿರೋದೇನು?
ಹಾಂ
ಧರ್ಮಸ್ಥಳ ಇಲ್ಲ ಅಂದ್ರೆ ಕೆಟ್ಟದ್ದು ಮಾಡ್ತಿದೀಯಾ
ಹಾಂ, ಕರೆಕ್ಟ್ ಸರ್.
ಅಂತ ಏನಾದ್ರು ಇದೆಯಾ?
ಹಾಗಾದರೆ ನಮ್ಮ ನಾನು ಸರಿ, ಕರೆಕ್ಟ್ ಸರ್. ಹಾಗಾದರೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು ಅವ್ರು ಯಾಕೆ ಟಾರ್ಗೆಟ್?
ಒಂದ್ ನಿಮಿಷ ತಡೀರಿ, ನಾನು ಸ್ವಲ್ಪ ಬಿಸಿ ಇದ್ದೀನಿ, ಸಿಗ್ತೀನಿ ಆರಾಮ್.
ಹಾಂ
ಹಾ ಹೇಳಿ, ಏನಾದ್ರು ಹೇಳೋದಿತ್ತಾ?
ಸರ್,
ಹಲೋ,
ಅಲ್ಲ ನನ್ನ ಹತ್ರ
ಹಾಂ, ಅಲ್ಲ ಹೇಳಿ ಹೇಳಿ ಹೇಳಿ.
ಅಲ್ಲ ಸರಿ, ನಾನು ಮಾತಾಡ್ಬೋದಾ?
ಹಾಂ ಹೇಳಿ ಹೇಳಿ.
ಹಾಂ ಸರ್, ಇಲ್ಲಿ ಕೇಳಿ. ನಾನು ಹಾಗಾದರೆ ನೋಡಿ ಸರ್, ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ? ಹಿಂದೂ ಹೆಣ್ಣು ಮಕ್ಕಳನ್ನು ಮದುವೆ ಆದ ಹನಿಮೂನಿಗೆ ಅಲ್ಲಿ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ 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 ನನ್ನ ಹತ್ರ ಉಂಟು, ನನ್ನ ಅವರೇ ಮಾಡಿದ್ದುಂಟು ನನ್ನ ಹತ್ರ ದಾಖಲೆ.
ಯಾರು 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 ನಿಮಗೆ ಏನಾದ್ರು ಒಂದು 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 ಸಣ್ಣ ದಾಖಲೆ ಏನು ಮಾಡಿದ್ರು?
ಅವರೊಂದು ಟೀಚರನ್ನು, ಒಂದು ಟೀಚರ್ನ ನಾದಿನಿಯನ್ನು, ಟೀಚರ್ ಒಂದು ಮಾಸ್ಟ್ನ ನಾದಿನಿಯನ್ನು ಅಲ್ಲಿ ಕರ್ಕೊಂಡು ಅತ್ಯಾಚಾರ ಮಾಡಿ, ಇವರು ಉಡುಪಿಯಿಂದ ಒಂದು ಮಾಸ್ಟರ್ ಇದ್ರು, ಪ್ರೊಫೆಸರ್, ಅವರ ಹೆಂಡತಿಯ ತಂಗಿಯನ್ನು ಅಲ್ಲಿಗೆ ಕರ್ಕೊಂಡ್ಬಂದು, ಅಲ್ಲಿ ದೇವು ಎಂಬ ಒಬ್ಬ ಲೈಟಿಂಗ್ನವ ಇದ್ದ, ಅವನು ಕರ್ಕೊಂಡು ಬಂದು ಅಲ್ಲಿ ಕೊಟ್ಟು ಅವರು ಅತ್ಯಾಚಾರ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಯಾರನ್ನ ಹ್ಞೂ ಹ್ಞೂ ಹ್ಞೂ
ಈಗ ಪಾಪ ಮದುವೆ ಆಗಿದೆ. ಯಾಕಂದ್ರೆ ಮೊನ್ನೆ ನಾನು ಮಾತಾಡೋರು ಹೇಳಿದರು, ಇಲ್ಲ ಸರ್ ಅದು ಬೇಡ, ನಮ್ಗೀಗ ಮದುವೆ ಆಗಿದೆ, ನಮ್ಮ ಫ್ಯಾಮಿಲಿ ನಾಳೆ ತೊಂದರೆ ಆಗ್ತದೆ ಅಂತೇಳಿ. ಇದು ಸಿಕ್ಕಿದ್ದು ನಂಗೆ ಈಗ.
ಅಲ್ಲ, ಈಗ ನೀವು ಅವ್ರು ಹೇಳಿದ್ದನ್ನು ಸತ್ಯ ಅಂತ ನೀವು ಹೆಂಗ್ ನಂಬ್ತೀರಾ?
ಯಾಕೆ ಅಲ್ಲ ಅವರು ನೋಡಿ, ಆ ತಾಯಿ ಈಗ ಇದ್ರ ಬರ್ಲಿಕ್ಕೆ ತಯಾರಿ ರೆಡಿ ಇಲ್ಲ. ಯಾಕಂತ ಹೇಳಿದ್ರೆ ಹಾಂ
ಒಂದು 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 ಸರಿ, ಒಂದು ಒಬ್ಳು ಬರ್ತಾಳೆ, ಬಂದು ಸರ್ ಯಡಿಯೂರಪ್ಪನ ಹತ್ರ ಹೆಲ್ಪ್ ಕೇಳ್ತಾಳೆ.
ಹಾಂ ಹಾಂ
ಕೊಡೋದು ಅವರು ಆಗಲ್ಲಮ್ಮ, ಇದು ನಾವೇನು ಮಾಡೋಕ್ಕಾಗಲ್ಲ ಅಂತ ಕಳಿಸ್ತಾರೆ.
ಹಾಂ
ಸೀದಾ ಹೋಗಿ ಯಡಿಯೂರಪ್ಪನ ನನ್ನ ಮುಡ್ತಾ ಅಂತ ಪೋಕ್ಸೋ ಕೇಸ್ ಹಾಕ್ತಾಳೆ, ನನ್ನ ಮಗಳನ್ನ ಮುಡ್ತಾ ಅಂತ.
ಹಾಂ ಹಾಂ
ಇದು ಎಲ್ಲರಿಗೂ ಗೊತ್ತಿರೋ ಸತ್ಯ ಘಟನೆ.
ಹಾಂ
ಅಂದರೆ ಈಗ ನಾವು ಅವ್ರು ಹೇಳಿದ್ದನ್ನು ನಂಬೋಣ, ಯಡಿಯೂರಪ್ಪನ ಆ ಥರ ಪೋಕ್ಸೋ ಕಾಯ್ದೆಯಲ್ಲಿ ಇದ್ದ ಅಂತ ಹೇಳೋದ?
ಸರಿ, ಕರೆಕ್ಟ್.
ಇದು ಎಲ್ಲರಿಗೂ ಗೊತ್ತಿರೋದು. ಅಂದರೆ
ಸರಿ, ಹಾಗಾದರೆ ಸೌಜನ್ಯ ವಿಷಯದ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನಾನು ಸೌಜನ್ಯ ನ್ಯಾಯ ಸಿಗಬೇಕು, ಬಟ್ ಅದನ್ನು ನೀವು ಧರ್ಮಸ್ಥಳದ ಮೇಲೆ ಕಟ್ಟಬೇಡಿ.
ಅಲ್ಲ, ಧರ್ಮಸ್ಥಳದ ಮೇಲೆ ಯಾರು ಕಟ್ಟಲಿಲ್ಲ ಸರ್. ನಾನು ಕೂಡ ಅಲ್ಲ, ನನಗೆ ಅಲ್ಲ, ನಾನು
ಅಲ್ಲ, ಕಟ್ಟಿದ್ದಾರಲ್ಲ ನೀವು ಸೌಜನ್ಯ ಪರ ಹೋರಾಟ ಆದರೆ ಸೌಜನ್ಯ ಪರ ಹೋರಾಟ ಮಾಡಿ.
ಹಾಂ
ಆ ಸೌಜನ್ಯ ಪರ ಹೋರಾಟಗಾರರು ಯಾಕೆ ಧರ್ಮಸ್ಥಳದ ವಿಚಾರಕ್ಕೆ ಬರ್ತಾರೆ?
ಇಲ್ಲ, ಧರ್ಮಸ್ಥಳ ಹೆಸರು ನಾನೀಗ
ಇಲ್ಲಿ ಧ್ವಜ ಹಾರಿಸಿ, ಇಲ್ಲಿ ಯಾಗ ಮಾಡಿ, ಇಲ್ಲಿ ಜೈನರಿದ್ದಾರೆ, ಈ ವಿಚಾರ ನಿಮಗೆ ಯಾಕೆ? ಸೌಜನ್ಯನ ಪರ ನ್ಯಾಯ ಕೇಳಿ, ಸೌಜನ್ಯನ ಪರ ಹೋರಾಟ ಮಾಡಿ. ಈಗ ಏನೋ ಹೈಕೋರ್ಟ್ ಹೇಳಿದೆ ಅಂತ ನೀವೇ ಹೇಳ್ತೀರಲ್ಲ, ಅಕ್ಯೂಸ್ಡ್ ಕಮಿಟ್ ಮಾಡಿ ಅಂತ.
ಅಲ್ಲ ಹಾಂ ಹಾಂ
ಹೋಗಿ ಸಿದ್ದರಾಮಯ್ಯ ಕೇಳಿ ಅಕ್ಯೂಸ್ಡ್ ಕಮಿಟ್ ಮಾಡೋಕ್ಕೆ.
ಹಾಂ
ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರ ವಿರುದ್ಧ ಯಾಕೆ ಬರ್ತೀರಿ?
ಅಲ್ಲ, ವೀರೇಂದ್ರ ಹೆಗ್ಗಡೆ ಅಲ್ಲ, ನಮ್ಮ ಸೌಜನ್ಯ ಅಲ್ಲ, ನಾನು ಕೇಳಿದ್, ನಾನೊಬ್ಬ ಬಜರಂಗ ದಳದ ಕಾರ್ಯಕರ್ತ.
ಅಲ್ಲ, ನಾನು ಕೇಳ್ತಿರೋದು ಯಾವುದೇ ಸೌಜನ್ಯ ಪರ ಹೋರಾಟಗಾರನೂ ಕೂಡ ಸೌಜನ್ಯ ಪರ ಬೇಕಾಗಿರುವ ನ್ಯಾಯ ಕೇಳೋದು ಬಿಟ್ಬಿಟ್ಟು ಸಮೀರ್ನಿಂದ ಈ ಆರಂಭದ ಮಹೇಶ್ ತಿಮರೋಡಿ ಅವರಿಂದ ಈಗಿನ ಸಮೀರ್ವರೆಗೂ ಕೇಳಿದ್ದೇನು, ಬಂದಿದ್ದೆಲ್ಲಿಗೆ?
ಹಾಂ ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನ ಜೈನರಿಗೆ ಸೇರಿದ್ದು. ನಿನಗೆ ಯಾಕೆ ಬೇಕದು?
ಹ್ಞೂ
ನೀನು ಸೌಜನ್ಯ ಪರ ತಾನೇ ಹೋರಾಟ ಮಾಡ್ತಾ ಇದೀಯಾ?
ಅಲ್ಲ, ನಿಜ ನೋಡಿ, ಅವರು ಹಿಂದೂಗಳ ಹಾಂ
ನಾನು ಕೇಳ್ತಿರೋದು ನಿನಗೆ ಸೌಜನ್ಯ ಪರ ತಾನೇ ಹೋರಾಟ ಮಾಡ್ತಾ ಇದೀಯಾ?
ಹಾಂ ಹಾಂ ಹಾಂ
ನೀನು ಸೌಜನ್ಯ ಪರ ಹೋರಾಟ ಮಾಡು, ನೀನು ಸೌಜನ್ಯನಿಗೆ ಬೇಕಾಗಿರೋ ನ್ಯಾಯ ಕೇಳು, ನೀನು ಸಿದ್ದರಾಮಯ್ಯನ ಕೇಳು, ಕೋರ್ಟ್ ಅಕ್ಯೂಸ್ಡ್ ಕಮಿಟ್ ಮಾಡಿ ತನಿಖೆ ಮಾಡಿ ಅಧಿಕಾರಿಗಳನ್ನ ಅಂತ ಹೇಳಿದೆ, ದಯವಿಟ್ಟು ನೀವು ಅಕ್ಯೂಸ್ಡ್ ಕಮಿಟ್ ಮಾಡಿ ಅಂತ ಸಿದ್ದರಾಮಯ್ಯನ ಪ್ರಶ್ನೆ ಮಾಡೋದು ಬಿಟ್ಟು ಧರ್ಮಸ್ಥಳವನ್ನು ನೀವು ಸರ್ಕಾರಕ್ಕೆ ಕೊಡಿ, ಧರ್ಮಸ್ಥಳವನ್ನು ನೀವು ಅಲ್ಲಿ ಭಾಗಧ್ವಜ ಹರಿಸಿ, ಧರ್ಮಸ್ಥಳ ಜೈನರ ಕೈಯಲ್ಲಿದೆ, ಅದು ಹಿಂದೂಗಳ ಕೈಯಲ್ಲಿ, ನಿಮ್ಗೆ ಯಾಕೆ ತಂಟೆ ತಪ್ಪಾಗ್ತದೆ?
ಹಾಂ ಹಾಂ
ಅದು ಯಾರ ಕೈಲಿರಬೇಕು, ಏನಿರಬೇಕು, ಅದು 10 ವರ್ಷದಿಂದ ನಡ್ಕೊಂಡು ಬಂದಿದೆ ಧರ್ಮಸ್ಥಳ ಧರ್ಮ ಕಾರ್ಯವನ್ನು ಮಾಡ್ಕೊಂಡು ಹೋಗುತ್ತೆ ಬಿಡಿ.
ಕರೆಕ್ಟ್ ಸರ್. ಹಾಗಾದರೆ ನೋಡಿ, ಒಂದು ನಿಮಿಷ ಸರ್, ಕರೆಕ್ಟ್
ಸೌಜನ್ಯಗೆ ಬೇಕಾಗಿರೋ ನ್ಯಾಯವನ್ನು ಸೌಜನ್ಯರ ಹತ್ರ ಕೇಳಿ, ಅದನ್ನು ಬಿಟ್ಟು ಇಲ್ಲಿ ಯಾಕೆ ಧರ್ಮಸ್ಥಳಕ್ಕೆ ಯಾಕೆ ಬರ್ತೀರಿ ಸೌಜನ್ಯ ಪರ ಹೋರಾಟಗಾರರು?
ಅಲ್ಲ, ಸರಿ ಸರ್. ಹಾಗಾದರೆ ನಿಮಗೆ ಒಬ್ಬ ಒಂದು ದೇವಸ್ಥಾನವನ್ನು ನಿಮಗೆ ಆಡಳಿತ ನಡೆಸಲಿಕ್ಕೆ ಕೊಟ್ಟರೆ ಅದನ್ನು ನಿಮ್ಮ ಹೆಸರಿಗೆ ಮಾಡಲಿಕ್ಕೆ ಅಧಿಕಾರ ಉಂಟಾ ಸರ್? ಅದು ಸಾರ್ವಜನಿಕ ದೇವಸ್ಥಾನ ಅಲ್ವಾ?
ಸರ್ ಅದು ಅಲ್ಲ ಅಲ್ಲ ಅಲ್ಲ, ನೀವು ಏನು ಕೇಳ್ತಾ ಇದ್ದೀರಿ ಅನೇಕ ಅದನ್ನ ಅವತ್ತೇನಾದರೂ ವೀರೇಂದ್ರ ಹೆಗ್ಗಡೆ ತಮ್ಮ ಹೆಸರಲ್ಲಿ ಅದನ್ನ ಮಾಡಿಕೊಂಡು ಅಫಿಡವಿಟ್ನ ಸಲ್ಲಿಸಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಧರ್ಮಸ್ಥಳ ಸರ್ಕಾರದ ಕಪಿ ಮುಷ್ಟಿಗೆ ಹೋಗ್ತಿತ್ತಲ್ಲ.
ಹ್ಞೂ ಹಾಂ
ಸರ್ಕಾರದ ಕಪಿ ಮುಷ್ಟಿಯಿಂದ ಕಾಪಾಡಿದ್ದಲ್ಲ ಹೆಗಡೆ ಅವರು, ಅವ್ರ ಮನೆಗೆ ಏನು ಮಾಡ್ಕೊಂಡಿದ್ದಲ್ಲ ಅದು.
ಸರ್, ಕರೆಕ್ಟ್ ಸರ್, ಕರೆಕ್ಟ್. ಹಾಗಾದರೆ ಒಂದು ನಿಮಿಷ, ಹಾಗಾದರೆ ನಮ್ಮ ಇಡೀ ಅವತ್ತು ಇದು ಕಪಿಮುಷ್ಟಿಗೆ ಎಲ್ಲ ದೇವಸ್ಥಾನಕ್ಕೆ ಇದು ಮಾಡುವಾಗ ಅವರು ಎಲ್ಲ ದೇವಸ್ಥಾನ ಮಾಡಬೇಕಂತೇಳಿ ಅವರು ಯಾಕೆ ಇದು ಮಾಡಿದ್ದಾರೆ? ಆ ದೇವಸ್ಥಾನವನ್ನು ಬಿಟ್ಟು ಬಾಕಿ ದೇವಸ್ಥಾನಕ್ಕೆಲ್ಲ ಇದು ಕೊಟ್ಟಿದ್ದಾರಲ್ಲ ಅವರು, ಮಾಡ್ಬೋದು ಅದು ಆಗ್ಬೇಕಂತ
ಯಾವುದು ಕೊಟ್ಟಿದ್ದಾರೆ ಅದನ್ನು ವಿರೋಧಿಸಿ, ಅದನ್ನು ನಾನು ವಿರೋಧಿಸ್ತೀನಿ. ಆ ಥರ ಏನಾದ್ರು ಹೇಳಿದ್ರೆ ಹೇಳಿಕೆ ಇದ್ರೆ ಕಳಿಸಿ, ನಾನು ವಿರೋಧಿಸ್ತೀನಿ.
ಮಾಡಿದ್ದಾರೆ ಅವರು.
ಹಾಂ, ಅದನ್ನು ನಾನು ವಿರೋಧಿಸ್ತೀನಿ.
ಹಾಂ ಹಾಗಾದರೆ
ಅದನ್ನು ನೀವು ಯಾಕೆ ವಿರೋಧಿಸ್ತೀರಿ? ನೋಡಿ, ಒಂದು ಅದನ್ನು ಸಪ್ರೇಟಾಗಿ ಮಾತಾಡಬೇಕು, ಸಪ್ರೇಟಾಗಿ ವಿರೋಧ ಮಾಡಬೇಕು.
ಹ್ಞೂ
ನೀವು ಸೌಜನ್ಯ ಹೋರಾಟದಲ್ಲಿ ಅದನ್ನು ತರಬೇಡಿ ಮಧ್ಯ.
ಅಲ್ಲ ನೋಡಿ, ಅವರು
ಸೌಜನ್ಯ ಹೋರಾಟ ಸೌಜನ್ಯ ಹೋರಾಟವಾಗಿರಲಿ. ಇಲ್ಲ ನೋಡಿ ನೋಡಿ, ನಾನು ಧರ್ಮಸ್ಥಳ ಕೇಳಿ ಕೇಳಿ ಕೇಳಿ, ನಿಮಗೆ ಹೇಳ್ತೇನೆ ಕೇಳಿ, ನೀವು ಯಾವುದೇ ಸ್ವಾರ್ಥವೂ ಇಲ್ಲ.
ಅವರ ಸ್ವಾರ್ಥಕ್ಕೋಸ್ಕರ ದೇವಸ್ಥಾನ ಉಪಯೋಗ ಮಾಡ್ತಾ ಇದ್ದಾರೆ ಸರ್. ಇಲ್ಲಿ ಕೇಳಿ, ನಾನು ಹೇಳ್ತೇನೆ, ಸ್ವಾರ್ಥಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ. ಇದೆ ಇದೆ
ನೀವು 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 ಫಸ್ಟ್ ಏನು ಮಾಡ್ಕೊಳ್ಳಿ, ನೀವು ಕ್ಲಾರಿಟಿ ತಗೊಳ್ಳಿ. ನಾವು ಸೌಜನ್ಯ ಪರ ಹೋರಾಟ ಮಾಡಬೇಕಾ ಅಥವಾ ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡಬೇಕಾ?
ಹಾಂ
ಎರಡರಲ್ಲಿ ಒಂದು ಕ್ಲಾರಿಟಿ ತಗೊಳ್ಳಿ.
ನಾವು ನೀವು ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡೋದಾದ್ರೂ ನಿಮಗೆ ಬೇಡ ಅಂತ ಹೇಳಲ್ಲ, ಸೌಜನ್ಯ ಪರ ಹೋರಾಟ ಆದರೂ ನಾವು ಬೇಡ ಅನ್ನಲ್ಲ.
ಅಲ್ಲ, ಹಾಂ
ಎರಡನ್ನೂ ಕ್ಲಬ್ ಮಾಡಬೇಡಿ.
ಹಾಂ ಅಲ್ಲ,
ಯಾಕೆ ಅಂತ ಅಂದರೆ ನೀವು ಧರ್ಮಸ್ಥಳದ ವಿರುದ್ಧ ಬಂದಾಗ ನಾವು
ನೀವು ಹೇಳುದು ಈಗ ಜೈನರು ಹಿಂದೂಗಳಿಗೆ ಸಂಬಂಧಪಟ್ಟವರು ಅಂತ ಹೇಳುದು.
ಹೌದು ಹೌದು ಹೌದು, ಜೈನರು ಹಿಂದೂಗಳೇ.
ಹಾಂ, ಹಿಂದೂಗಳು.
ಹ್ಞೂ.
ಹಾಂ, ಹಾಗಾದರೆ ಆ ದೇವಸ್ಥಾನದಲ್ಲಿ ತುಳಸಿಗಟ್ಟೆ ಹಾಕ್ಲಿ, ಆ ಈಶ್ವರ ದೇವಸ್ಥಾನಕ್ಕೆ ತುಳಸಿಗಟ್ಟೆ ಬೇಕು, ಅದಿಲ್ಲ. ಮುಖಮಟ್ಟಮ್ಮ ಇದಿಲ್ಲ, ರಾಜ್ಯ ಗೋಪುರ ಅಂತ ಅದಕ್ಕೆ ಇದೆ, ಅದು ಇಲ್ಲ.
ಅಲ್ಲ, ನಿಮಗೆ ಇದೆಲ್ಲ ಯಾರು ಹೇಳಿದ್ದು?
ಮತ್ತೆ
ಈ ಶಾಸ್ತ್ರ ಎಲ್ಲಿದೆ?
ಅಲ್ಲ, ನಾನು ಅಲ್ಲಿಗೆ ಹೋಗಿದ್ದೇನೆ, ನಾನು ನೋಡಿದ್ದೇನೆ. ನಮ್ಮದು ಹಿಂದೂಗಳ ಅಂತ ಹೇಳಿದ.
ಅಲ್ಲಲ್ಲ, ನೀವು ಶಾಸ್ತ್ರ ಎಲ್ಲಿದೆ ಇದು ಅಂತ ನಿಮಗೆ ಯಾರು ಹೇಳಿದ್ದು ಈಶ್ವರನ ದೇವಸ್ಥಾನದಲ್ಲಿ ತುಳಸಿ ಕಟ್ಟೆ ಇರಲೇಬೇಕಂತ?
ಹಾಗಾದ್ರೆ ನಿಮ್ಮ ಲೆಕ್ಕದಲ್ಲಿ ನಮಗೆ ತುಳಸಿಗಟ್ಟೆ ಅವಶ್ಯಕತೆ ಇಲ್ಲ ಅಂತ ಹೇಳೋದು ನೀವು.
ಅಲ್ಲ, ನಾನು ಇದೇ ಇಲ್ಲ ಅಂತ ಹೇಳ್ತಿಲ್ಲ, ನಿಮಗೆ ಯಾರು ಹೇಳಿದ್ದು ಇದ್ರೆ ಮಾತ್ರ ದೇವಸ್ಥಾನ ಅಂತ?
ಅಲ್ಲ, ನಾನೇ
ಕರಿ ಖಾಲಿ ಓಂಕಾರ ಒಂದು ಗೋಡೆ ಮೇಲೆ ಬರೆದ್ರು ಕೂಡ ಅದು ನನಗೆ ಭಕ್ತಿ ಸ್ಥಳವೇ.
ಹೌದು.
ನೀವು ನಾನು ಕೇಳ್ತಿರೋದು, ನೀವು ಧರ್ಮಸ್ಥಳದಲ್ಲಿ ಇದು ಇರಲೇಬೇಕು, ಇದಿಲ್ಲ, ಹಿಂಗಿರ್ಬೇಕು, ನೀವು ಯಾಕೆ ಕೇಳ್ತಿದ್ದೀವಿ ಅದನ್ನ ಹೇಳಿ ಫಸ್ಟ್ ನನಗೆ.
ಹಾಗಾದ್ರೆ ನಿಜವಾಗಿ ನಮಗೆ ಇದು ಬೇಕಾಗಿಲ್ಲ ನನ್ನ ಲೆಕ್ಕದಲ್ಲಿ. ಹಾಗಾದ್ರೆ ಸರ್, ನಮಗೆ ದೇವಸ್ಥಾನಕ್ಕೆ ಹರಕೆ ಹಾಕ್ಲಿಕ್ಕೇನಿಲ್ಲಲ್ಲ ಸರ್?
ನೀವು ಯಾಕೆ ಹಾಕ್ತೀರಿ? ಹಾಕ್ಬೇಡಿ.
ನಾನು ಹಾಕುದಿಲ್ಲ.
ನಿಮಗೆ ಬೇಕಾದರೆ ಹಾಕಿ, ಬೇಡ ಅಂದರೆ ಬಿಡಿ.
ಅಲ್ಲ, ನಾನು ಹಾಕುದಿಲ್ಲ, ನಾನು ಅದಕ್ಕೆ ಹೇಳ್ತೇನೆ.
ನೋಡಿ, ನಂಬಿಕೆ ಇರೋರು ಮಾಡ್ತಾರೆ, ನಂಬಿಕೆ ಇಲ್ಲ ಅಂದವ್ರು ಬಿಡ್ತಾರೆ.
ಹಾಂ,
ನಿಮಗೆ ಯಾಕದು?
ನಾನು ಹೇಳುದು ಇಷ್ಟೇ ಸರ್, ನನಗೆ ಅಂದರೆ ಈಗ ನಂದು ಒಂದು ಹೋರಾಟ, ಯಾಕಂದರೆ ನಾನು ಕಾರ್ಯಕರ್ತ ಆದರೂ ಕೂಡ ನನಗೆ ಇರುವುದೊಂದೇ, ನಾವು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಾಗ ನಾವು ದನಿ ಎತ್ತೇವೆ ಅಲ್ವಾ ಸರ್?
ಅದನ್ನು ಸೌಜನ್ಯ ವಿರುದ್ಧ ಹೋರಾಟ ಮಾಡಿ, ಸೌಜನ್ಯ ಪರವಾಗಿ, ಸೌಜನ್ಯಗೆ ಆಗಿರೋ ಅನ್ಯಾಯಕ್ಕೆ ಸರ್ಕಾರವನ್ನು ನೀವೇನು ನ್ಯಾಯ ಕೇಳಬೇಕು ಕೇಳಿ ಸರ್ಕಾರವನ್ನು.
ಎಲ್ಲ ಹಾಂ, ಅಲ್ಲ, ನಾನು ಇದಕ್ಕೆ ಯಾಕಂದರೆ ನಾನು ಇದಕ್ಕೆ ಹೇಳ್ತೇನೆ, ಯಾಕಂದ್ರೆ
ಈಗ ನೀವು ಹೇಳೋದೇನು, ಧರ್ಮಸ್ಥಳದಿಂದ ವೀರೇಂದ್ರ ಹೆಗ್ಗಡೆನ ಓಡಿಸಿದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ?
ಇಲ್ಲ ಇಲ್ಲ, ಅದೆಲ್ಲ ನಮಗೆ ನ್ಯಾಯಾಲಯ ಅಲ್ಲ, ನನಗೆ ಹೇಳುದು
ಮತ್ತೆ ಮತ್ತೆ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕಂದ್ರೆ ನೀವು ಏನು ಮಾಡಬೇಕು?
ನಾನು ಸೌಜನ್ಯಳಿಗೆ ನ್ಯಾಯ ಅಂತಲ್ಲ, ಅಲ್ಲಿ ಆದಂತ.
ಸರ್ಕಾರವನ್ನು ಪ್ರಶ್ನೆ ಮಾಡಿ, ಅಕ್ಯೂಟ್ ಕಮಿಟಿ ಮಾಡಿ, ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿ ಅಂತ.
ಹಾಂ ಹಾಂ
ಅಧಿಕಾರಿಗಳಲ್ವಾ?
ಹಾಂ
ನಿಮ್ಮ ಪ್ರಕಾರ ತಪ್ಪು ಮಾಡಿರೋದು ಪೊಲೀಸ್ನವರಲ್ವಾ?
ಹಾಂ ಅಲ್ಲ, ಪೊಲೀಸ್ನವರು ತಪ್ಪು ಮಾಡ್ಲಿಕ್ಕೆ ಇವರಲ್ಲ ಕಾರಣ,
ಹೌದು ಅಲ್ವೋ? ಯಾರೇ ನಿಮಗೆ ಹೆಂಗೆ ಗೊತ್ತು?
ಇವರು ಉಂಟಲ್ಲ, ಇದು ಅವರು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಾದ್ರೆ ಕಂಪ್ಲೇಂಟೇ ಸರ್, ಕಮ್ಯುನಿಸ್ಟ್ನವರು ಸರ್, ಕಮ್ಯುನಿಸ್ಟ್ನವರು ಹಾಗಾದ್ರೆ ಹಿಂದೂ ಅಲ್ವಾ ಹಾಗಾದ್ರೆ?
ನಿಮಗೆ ಹೆಂಗೆ ಗೊತ್ತು ಇವರೇ ಕಾರಣ ಅಂತ? ನಿಮಗೆ ಹೆಂಗೆ ಗೊತ್ತು? ಯಾರೋ ಕಮ್ಯುನಿಸ್ಟ್ನವ್ರು ಮಾಡಿಸಿರ್ಬೋದು. ಅಲ್ಲ ರೀ, ಈಗ ನಾವು ಹೇಳ್ತೇವೆ, ನಾನು ಕೇಳ್ರಿ, ನಾನು ಹೇಳ್ತೀನಿ, ಅವನು ಜಿಹಾದಿ ಮಾಡಿರ್ಬೋದು, ಜಿಹಾದಿ ಇದಕ್ಕೆ ದುಡ್ಡು ಕೊಟ್ಟು ಪೊಲೀಸ್ನವ್ರನ್ನ ತಪ್ಪು ಮಾಡಿಸಿರ್ಬೋದು.
ಹಾಂ ಸರ್, ಈಗ ಕಮ್ಯುನಿಸ್ಟ್ ಅವರು ಹಿಂದೂಗಳೇ ಅಲ್ವಾ ಸರ್?
ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ.
ಹಾಂ, ಯಾಕೆ ಕಮ್ಯುನಿಸ್ಟ್? ನನ್ನ ಫ್ರೆಂಡ್ಸ್ ಕಮ್ಯುನಿಸ್ಟ್
ಅವರು ಭಾರತೀಯತೆಯನ್ನು ಒಪ್ಪೋದಿಲ್ಲ, ಅವರು ಭಾರತೀಯತೆಯನ್ನು ಒಪ್ಪೋದೇ ಇಲ್ಲ,
ಯಾರು ಹೇಳಿದ್ದು?
ಒಪ್ಪಲ್ಲ ಅವರು.
ಇಲ್ಲ ಸರ್, ನೀವು ತಪ್ಪು ಹೇಳ್ತಿದ್ದೀರಾ.
ನೀವು ತಪ್ಪು ತಿಳಿದಿದ್ದೀರಿ, ನಾನಲ್ಲ.
ಭಾರತೀಯರನ್ನು ಒಪ್ತಾರೆ ಅವರು ನಿಜವಾಗಿ ಕರೆಕ್ಟಾಗಿ ಇಲ್ಲಿ ಕೇಳಿ ಸರ್, ಅವರು ಲಂಚ ಕೇಳುವುದಿಲ್ಲ.
ನೋಡಿ ನೋಡಿ, ಅವರು ಕಮ್ಯುನಿಸ್ಟ್ ಸಿದ್ಧಾಂತ ನೀವು ಫಸ್ಟ್ ತಿಳ್ಕೊಳ್ಳಿ. ಕಮ್ಯುನಿಸ್ಟ್ ಸಿದ್ಧಾಂತ ಯಾವುದು ಅಂತ ಕೇಳಿ ಫಸ್ಟ್.
ಹಾಂ, ಯಾವುದು ಯಾವುದು ಹೇಳಿ, ಯಾವುದು ಹೇಳಿ, ಯಾವುದು ಸಿದ್ಧಾಂತ?
ಆ ಸಿದ್ಧಾಂತವನ್ನು ಬರ್ದವನು ಯಾರು ಅಂತ ಕೇಳಿ ಕೇಳಿ. ನೀವು ಬಜರಂಗ
ಅವರ ಸಿದ್ಧಾಂತ ಏನು?
ದಳದವರಾಗಿ ಇಷ್ಟೊತ್ತು ನೀವು ಕಮ್ಯುನಿಸ್ಟರ್ನ ವಹಿಸ್ಕೊತೀರಾ ಅಂದ್ರೆ ನೀನು ಬಜರಂಗ ದಳದವನೇ ಅಲ್ಲ ಮಾರಾಯ.
ಅಲ್ಲ, ಹಾಗೆಲ್ಲ ಹಿಂದೂಗಳಲ್ಲ ಅಂತ ಹೇಳ್ತೀರಲ್ಲ ಸರ್.
ಸುಳ್ಳು ಯಾಕೆ ಹೇಳ್ತೀಯಾ? ಸುಳ್ಳು ಯಾಕೆ ಹೇಳ್ತೀಯ ನೀನು ಬಜರಂಗ ದಳದವನು ಅಂತ?
ಹಾಂ, ಅಲ್ಲಲ್ಲ, ಬಜರಂಗ ಅಲ್ಲಲ್ಲ,
ನೀನು ನಿನ್ನ ಹೆಸರು ಮುಚ್ಚಿಟ್ಟು ನೀನು ನಿನ್ನ ಕಾರ್ಯಕರ್ತ ಅಂತ ಯಾಕೆ ಸುಳ್ಳು ಹೇಳ್ತೀಯ ನನ್ನ ಹತ್ರ? ನಾಚಿಕೆ ಆಗ್ಬೇಕು ನಿನಗೆ. ನೀನು ಕಮ್ಯುನಿಸ್ಟ್ ವಹಿಸ್ಕೊಳ್ಳೋದು, ನೀನು ಹೆಂಗೆ ಬಜರಂಗ ದಳದ ಕಾರ್ಯಕರ್ತ ಆಗ್ತೀಯಾ?
ಇಲ್ಲ ಇಲ್ಲ, ಕಮ್ಯುನಿಸ್ಟ್ ವಹಿಸಿಲ್ಲ, ಯಾಕೆಲ್ಲ ಅದರಲ್ಲಿ ಹಿಂದೂಗಳಿದ್ದಾರಲ್ಲ ಸರ್.
ಇಲ್ಲ, ಮೂರ್ಖ, ಕಮ್ಯುನಿಸ್ಟ್ ಸಿದ್ಧಾಂತ ಗೊತ್ತಾನ ನಿಂಗೆ?
ಇಲ್ಲ, ನೀವೇ ಹೇಳಿದ್ರಿ ಈಗ ಜೈನರು ಹಿಂದೂಗಳು ಅಲ್ಲ, ಜೈನರು ಹಿಂದೂಗಳಂದ್ರೆ
ಅಲ್ಲ, ನಿಂಗೆ ಕಮ್ಯುನಿಸ್ಟ್ ಸಿದ್ಧಾಂತ ಗೊತ್ತಾನ? ಯಾರ ಬರೆದಿದ್ದು ಕಮ್ಯುನಿಸ್ಟ್ ಸಿದ್ಧಾಂತವನ್ನ?
ಅಲ್ಲ, ಕಮ್ಯುನಿಸ್ಟ್ ಅಂದ್ರೆ ನಮ್ಮ, ಯಾಕಂದ್ರೆ ನನ್ನ ಫ್ರೆಂಡ್ ಇದ್ದಾರೆ, ಅಶೋಕ್ ಅಂತ ಇದ್ದಾರೆ, ನಾರಾಯಣ್ ಅಂತ ಇದ್ದಾರೆ.
ಅಯ್ಯೋ ಅಯ್ಯೋ ಹೆಗಣ, ಕಮ್ಯುನಿಸ್ಟ್ ಅಂದ್ರೆ ಅದು ಪಂಥ ಅಲ್ಲ ಕಣೋ.
ಹಾಂ, ಮತ್ತೆ
ಕಮ್ಯುನಿಸ್ಟ್ ಅಂದ್ರೆ ಅದೊಂದು ಸಿದ್ಧಾಂತ.
ಸರ್ ನಿಮಗೆ ವಯಸ್ಸು ಎಷ್ಟು ಸರ್?
ಏ ಮಾರೇ, ನಿನಗೆ ಮೊದ್ಲು ನೀನು ತಿಳ್ಕ, ಆಮೇಲೆ ಫೋನ್ ಮಾಡು.
ಸರ್ ಅಲ್ಲ ಸರ್, ನಿಮಗೆ.